ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಯಾಂತಿ ದೇವವ್ರತಾ ದೇವಾನ್ ಪಿತೃನ್ ಯಾಂತಿ ಪಿತೃವ್ರತಾಃ ಭೂತಾನಿ ಯಾಂತಿ ಭೂತೇಜ್ಯಾಃ ಯಾತಿ ಯಾಂತಿ ಮದ್ಯಾಜಿನೋಪಿ ಮಾಂ. ನನ್ನನ್ನು ಆರಾಧಿಸುವವರು ನೇರ ನನ್ನ ಬಳಿಗೆ ಬರ್ತಾರೆ. ಉಳಿದಂತೆ ಬೇರೆಲ್ಲೋ ಉಪಾಸನೆಗೆ ಹೋದವರು ಚ್ಯವಂತಿ, ಅವರು ತಮ್ಮ ಸಾಧನೆಯ ದಾರಿಯಿಂದ ಹಿಂದೆ ಸರಿತಾರೆ, ಚ್ಯುತರಾಗಿ ಹೋಗ್ತಾರೆ. ಅಂದ್ರೆ ತಾತ್ಕಾಲಿಕವಾದ ಸೌಖ್ಯಗಳು ಸಿಗಬಹುದು, ಒಳ್ಳೆ ಕೆಲಸ ಮಾಡಿದ್ದಕ್ಕೇನೋ ಸ್ವರ್ಗ ಇತ್ಯಾದಿಗಳು ಲಭ್ಯವಾಗುದಿದ್ರೆ ಅದು ಸಿಗಬಹುದು. ಆದ್ರೆ ಅದರಲ್ಲೂ ಉತ್ಕೃಷ್ಟವಾದ ಸೌಖ್ಯ, ಸಜ್ಜನರ ಜೊತೆಗಿನ ಒಡನಾಟ ಇಂಥದ್ದೆಲ್ಲ ಸಿಗಲಿಕ್ಕೆ ಭಗವಂತನ ಪ್ರಜ್ಞಾಪೂರ್ವಕವಾದ ಪ್ರಾರ್ಥನೆ ಅಲ್ಲೂ ಕೂಡ ಕಾರಣ ಅಂತನ್ನುವ ಮಾತುಗಳನ್ನ ನಿರೂಪಿಸಿ, ಸರಿ ಭಗವಂತನನ್ನೇ ನಾವು ಪ್ರಾರ್ಥಿಸ್ಲಿಕ್ಕೆ ಸಿದ್ಧ ಇದ್ದೇವೆ. ನೀವ್ ಹೇಳ್ತೀರಿ ಅವನೆಲ್ಲರಿಗಿಂತ ದೊಡ್ಡವನು. ನಮ್ಮ ಲೋಕದಲ್ಲಿ ಹೇಗೆ ಅಂದ್ರೆ ದೊಡ್ಡವರನ್ನು ಭೇಟಿ ಆಗ್ಬೇಕಾದ್ರೆ ಇನ್ನೂ ದೊಡ್ಡ ಇನ್ಫ್ಲೂಯೆನ್ಸ್ ಬೇಕು. ಒಬ್ಬ ಗ್ರಾಮಾಧ್ಯಕ್ಷನನ್ನ ಭೇಟಿ ಆಗುವುದಕ್ಕೂ ಇರುವ ಪವರು ಅಥವಾ ಆ ಸಲುಗೆ ಮಿನಿಸ್ಟರ್ಗಳನ್ನು ಹೋಗಿ ಭೇಟಿಯಾಗ್ಲಿಕ್ಕೂ ಇರುವ ವ್ಯತ್ಯಾಸವನ್ನ ನಾವು ಲೋಕದಲ್ಲಿ ನೋಡಿದ್ದೇವೆ. ಹಾಗೆ ಭಗವಂತ ನೀವು ಹೇಳುವ ಹಾಗೆ ತುಂಬಾ ಎತ್ತರದ ವ್ಯಕ್ತಿ. ನಮಗೆ ಭೂತ ಪ್ರೇತ ಅಂದ್ರೆ ಭೂತ ದೇವತೆಗಳು ಪಿತೃಗಳು, ಇಲ್ಲಿ ಭೂತ ಅಂದ್ರೆ ಅದು ಒಂದು ಆ ಉಪಾಸನೆಗೆ ಒಳಪಡುವ ಒಂದು ಶಕ್ತಿ, ಅದು ದಿವ್ಯ ಶಕ್ತಿ ಅಲ್ಲ, ಸಾಮಾನ್ಯ ಶಕ್ತಿ. ಇಲ್ಲಿ ತಾಮಸ ಉಪಾಸನೆ ಬಗ್ಗೆ ಹೇಳಲೇ ಇಲ್ಲ. ಭೂತ ಆರಾಧನೆ ಅಂತ ಅನ್ನೋದು ಈ ಮೂರನ್ನು ಯೋಚನೆ ಮಾಡಿದಾಗ ಸ್ವಲ್ಪ ಆ ಕೆಳಮಟ್ಟದ್ದು ಅಂತ ಬಿಟ್ರೆ ಇನ್ನೂ ಕ್ರೂರವಾದ ಅಥವಾ ಭೀಭತ್ಸವಾದ ಉಪಾಸನೆಗಳೆಲ್ಲ ಇವೆ.
ಇದು ಭೂತ ಅನ್ನುವಂಥ ಒಬ್ಬ ಋಷಿಗೆ ಕಶ್ಯಪನ ಮಗಳಲ್ಲಿ ಏಕಾದಶ ರುದ್ರರು ಹುಟ್ಟಿದ ಮೇಲೆ ಅದರಲ್ಲೊಬ್ಬ ಮಹಾದೇವನು ಕೂಡ. ಅಂದ್ರೆ ಇದು ಆನಂತರದ ಸೃಷ್ಟಿ. ಮೊದಲೊಮ್ಮೆ ಸೃಷ್ಟಿಯಾದಾಗ ಚತುರ್ಮುಖನ ಹುಬ್ಬಿನ ನಡುವಿನಿಂದ ರುದ್ರದೇವ ಹುಟ್ಟಿದ ಅನ್ನುವ ಮಾತಿದೆ. ಆ ನಂತರ ಮತ್ತೊಮ್ಮೆ ಸೃಷ್ಟಿಯ ಪ್ರವೃತ್ತಿ ಮುಂದುವರಿದಾಗ ಏಕಾದಶ ರುದ್ರರಲ್ಲಿ ಕೊನೆಯವನಾಗಿ ಮಹಾದೇವನಾಗಿ ಭಗ ಚತುರ್ ಯಾರು ಪಂಚಮುಖ ರುದ್ರದೇವ ಹುಟ್ಟುವಾಗ ಅದು ಒಂದು ಆ ವಿಭಾಗ ಮುಗಿದ ಮೇಲೆ ಮತ್ತೆ ಕೆಲವರು ಹುಟ್ಟಿದ್ದು ಈ ಭೂತಗಣಗಳು. ಭೂತ ಅನ್ನುವಂಥ ಋಷಿಗೆ ಹುಟ್ಟಿದವರು ಇವರೆಲ್ಲ. ಆ ಭೂತ ಅನ್ನುವ ಋಷಿಗೆ ಹುಟ್ಟಿದ ನಂತರ ಅವರು ಮಹಾದೇವನ ಅನುಯಾಯಿಗಳಾಗಿಯೇ ನಾವು ಕಾರ್ಯಭಾರ ಮಾಡುತ್ತೇವೆ ಅಂತ ಹೊರಡುತ್ತಾರೆ ಅನ್ನುವ ಮಾತು ಭಾಗವತದಲ್ಲಿ ಉಲ್ಲೇಖ ಆಗುತ್ತೆ. ಕಶ್ಯಪರ ಸಂತಾನ ಅಂದ್ರೆ ವಸ್ತು ದಕ್ಷನ ಮಕ್ಕಳ ಹೆಣ್ಣು ಮಕ್ಕಳ ಸಂತಾನವನ್ನ ಹೇಳುವಲ್ಲಿ ಸೂಕ್ಷ್ಮವಾಗಿ ಈ ಮಾತು ಬಂದು ಹೋಗಿದೆ. ಹಾಗಾಗಿ ಅನೇಕ ಭೂತಗಳು, ಪಿಶಾಚಗಳು ಆ ಆ ಗಣಗಳಿಂದ ಲೋಕದಲ್ಲಿ ಅನೇಕ ರೀತಿಯ ತತ್ಕಾಲದ ಪ್ರಯೋಜನಗಳನ್ನ ಪಡೆಯುವಂತಹ ಒಂದು ನಂಬುಗೆ ನಂಬಿಕೆ ಇಟ್ಟುಕೊಂಡ ವರ್ಗ ಆರಾಧನೆ ಆವತ್ತಿಂದಲೂ ಮಾಡ್ತಾ ಇವೆ. ಆದ್ರೆ ಅದರ ಪ್ರಮಾಣ ತುಂಬಾ ಕಮ್ಮಿ ಇರುತ್ತೆ, ಯಾರೋ ಒಬ್ಬೊಬ್ರು ಇರ್ತಾರೆ. ಅದು ಈ ಕಲಿಯುಗದಲ್ಲೆಲ್ಲ ಅಂಥವುಗಳಿಗೆ ಹೆಚ್ಚು ಒತ್ತು ಬರ್ಲಿಕ್ಕೆ ಶುರುವಾಗುತ್ತೆ ಅನ್ನೋದು ಆ ಹೊಸ ತಲೆಮಾರಿಗೆ ಅದು ಬೇಗ ಫಲ ಕೊಡುವಂಥದ್ದು ಇತ್ಯಾದಿಗಳೆಲ್ಲ ಕಾಲದಿಂದ ಬಂದಂಥದ್ದು. ಅದನ್ನ ಬೇರೆ ಪ್ರಸಂಗಗಳಲ್ಲಿಯೂ ಕೂಡ ಕೃತಯುಗದಲ್ಲಿ ಹೇಗೆ, ತ್ರೇತೆಯಲ್ಲಿ ಹೇಗೆ, ದ್ವಾಪರದಲ್ಲಿ ಹೇಗೆ, ಕಲಿಯುಗದಲ್ಲಿ ಹೇಗೆ ಅಂತ ಆರಾಧನೆಯ ಕ್ರಮವನ್ನ ಹನ್ನೆರಡನೇ ಸ್ಕಂಧದಲ್ಲಿ ಭಾಗವತದಲ್ಲಿ ಮಾತಾಡ್ತಾ ಅವುಗಳ ವ್ಯತ್ಯಾಸವನ್ನು ಹೇಳಿದ್ದಿದೆ. ಮತ್ತೆ ಸರಳತೆಯನ್ನು ಕೂಡ ತಸ್ಯಾಹಂ ಸುಲಭ ಪಾರ್ಥ ಅಂತ ಇಲ್ಲೇ ಕೃಷ್ಣ ಹೇಳಿದ ಮಾತು. ಅನನ್ಯಚೇತಾ ಸತತಂ ಯೋ ಮಾಂ ಸ್ಮರತಿ ನಿತ್ಯಶಃ ತಸ್ಯಾಹಂ ಸುಲಭ ಪಾರ್ಥ ನೈತತ್. ಈ ವಿಷಯದಲ್ಲಿ ನೀನು ಉದಾಸೀನ ಮಾಡುವುದು ಸರಿಯಲ್ಲ. ಕಲಿಯುಗದಲ್ಲಿ ಭಗವಂತನ ಆರಾಧನೆ ಮತ್ತಷ್ಟು ಸುಲಭ. ಆದ್ರೆ ಸುಲಭ ಅಂತ ಆಗಿದ್ರು ಕೂಡ ಸುಲಭ ಫಲಪ್ರದ ಎನಿಸುವ ಹಾಗೆ ಕಾಣುವ ಭೂತಾದಿಗಳನ್ನ ಆರಾಧನೆ ಮಾಡುವಂತಹ ಆ ಒಂದು ಪ್ರವೃತ್ತಿ ಸಹಜವಾಗಿಯೇ ಈ ಕಾಲದಲ್ಲಿ ಹೆಚ್ಚುತ್ತಾ ಹೋಗುತ್ತೆ. ಹಾಗಾಗಿ ಆ ಫಲವನ್ನ ಬಿಡಿಸಿ ಈ ಪದ್ಯದಲ್ಲಿ ಹೇಳಿದ್ರು. ದೇವವ್ರತರು ದೇವತೆಗಳನ್ನು ಹೊಂದುತ್ತಾರೆ, ಪಿತೃಗಳು ಪಿತೃವ್ರತವನ್ನ ಮಾಡಿದವರಿಗೆ ಆಶ್ರಯ ಕೊಡ್ತಾರೆ. ಭೂತ ಇಜ್ಯಾ, ಭೂತಗಳಲ್ಲೇ ನಂಬಿಕೆ ಇಟ್ಟುಕೊಂಡು ಅವುಗಳನ್ನೇ ಪೂಜೆ ಮಾಡಿದವರು, ಆರಾಧನೆ ಮಾಡಿದವರು ಭೂತಗಳ ಗಣವನ್ನ ಸೇರಿಕೊಳ್ತಾರೆ. ಅಂದ್ರೆ ಅದು ಕೆಲವೊಮ್ಮೆ ತತ್ಕಾಲದ್ದಾಗಿರುತ್ತೆ, ಅವನು ಪೂರಾ ನೂರಕ್ಕೆ ನೂರು ಕೆಟ್ಟವನೇ ಆಗಿರ್ಬೇಕಾಗಿಲ್ಲ, ಅಥವಾ ಉಪಾಸನೆಯ ದಾರಿಯಿಂದ ಬಿಟ್ಟೇ ಹೋದವನು ಅಂತ ಹೇಳಲಿಕ್ಕಾಗುದಿಲ್ಲ. ಸಾಧನೆಯ ದಾರಿಯಲ್ಲಿ ಎಲ್ಲಾ ತರದ ಚಿಂತನೆಗಳು ಬೆಳೀತಾ ಹೋಗುವುದ ಹಾಗೆ, ಆದ್ರೆ ಕೊನೆಗೆ ಸ್ವಭಾವವೇ ಉಳಿಯುವುದಾದ್ರಿಂದ ಸ್ವಭಾವದಲ್ಲಿ ಏನೋ ಒಂದು ಕಾಮನ್ ಇರುತ್ತೆ. ಯಾಂತಿ ಮಧ್ಯಾಜಿನೋಪಿಮಾ, ಈ ಎಲ್ಲ ಆರಾಧನೆ ಮಾಡುವುದರಲ್ಲೂ ಭಗವಂತನ ಎಚ್ಚರ ಇತ್ತು ಅಂತಂದ್ರೆ ಕೊನೆಗೆ ಮತ್ತೆ ಭಗವಂತನಲ್ಲೇ ಬರ್ತಾನೆ. ಆದ್ರೆ ವಿಷಯವನ್ನ ಸ್ಪಷ್ಟವಾಗಿ ತಿಳಿದ ಮೇಲೂ ಕೂಡ ಭಗವಂತನ ಆರಾಧನೆಯನ್ನ ಬಿಟ್ಟು ಉಳಿದ ದೇವತೆಗಳಲ್ಲಿ, ಪಿತೃಗಳಲ್ಲಿ, ಭೂತಗಳಲ್ಲಿ ಹೋಗಿ ಸೇರುವವರು ಅಂತಾಗಿದ್ದಾಗ ಅಲ್ಲೇ ಅವರು ಗಟ್ಟಿ ನೆಲೆಗೊಂಡು ಬಿಡ್ತಾರೆ. ಅವರಿಗೆ ಭಗವಂತ ಅಂತೂ ಸಿಗುವುದು ತತ್ವೇನ ಅತಶ್ಚವಂತಿತೆ, ಅವರು ತತ್ವದ ದಾರಿಯಿಂದ ದೂರನೇ ಉಳಿದು ಬಿಡ್ತಾರೆ. ಇಷ್ಟು ಮಾತುಗಳನ್ನು ಹಿಂದಿನ ಪದ್ಯಗಳಲ್ಲಿ ಒಟ್ಟು ಇಪ್ಪತ್ತೈದನೇ ಶ್ಲೋಕದ ತನಕ ನಾವು ನೋಡಿದ್ದು. ಈಗ ಸರಿ, ಅಂಥ ಎತ್ತರದ ವ್ಯಕ್ತಿತ್ವವುಳ್ಳ ಭಗವಂತನನ್ನ ನಮ್ಮಂಥ ಸಾಮಾನ್ಯರಲ್ಲಿ ಅತ್ಯಂತ ಕೆಳ ಮಟ್ಟದಲ್ಲಿರುವಂತಹ ಮನುಜರು ಅವನನ್ನ ಪಡೆಯುವುದು ಸುಲಭವೇ? ಒಬ್ಬ ದುರ್ಬಲ ಮನುಷ್ಯ, ಅವನಿಗೆ ಆಯುಷ್ಯನೂ ಕಮ್ಮಿ, ಆರೋಗ್ಯನೂ ಕಮ್ಮಿ, ಪರಿಸರವೂ ಕಷ್ಟಕರ. ಈ ಈ ಪರಿಸ್ಥಿತಿಯನ್ನು ಹೇಳಲಿಕ್ಕೋಸ್ಕರನೇ ಈ ಶ್ಲೋಕ ಬಂದದ್ದು. ನಾವೇನ್ ಅನ್ಕೊಂಡಿದ್ದೇವೆ ಅಂದ್ರೆ ನಮ್ಮ ಪರಿಸರ ತುಂಬಾ ಕೆಟ್ಟದ್ದು, ನಮ್ಮಷ್ಟು ಕಷ್ಟ ಯಾರಿಗೂ ಇಲ್ಲ, ಆದ್ರಿಂದಾಗಿ ನಾವು ದೇವರಿಗೂ ಬೇಡವೋ ಏನೋ, ದೇವರು ನಮ್ಮನ್ನ ದೂರ ಇಟ್ಟಿದ್ದಾನೋ ಏನೋ ಅನ್ನುವ ಕೆಲವೊಂದು ಪರಿಸ್ಥಿತಿ ನಮ್ಮನ್ನ ಧೃತಿಗೆಡಿಸತ್ತೆ. ಆದ್ರೆ ಕೃಷ್ಣ ಇಲ್ಲಿ ನಮ್ಮನ್ನ ತುಂಬಾ ಸರಳವಾಗಿ ಎಚ್ಚರಿಸ್ತಾನೆ ಮತ್ತು ಎತ್ತರ ಏರಿಸುವ ಮಾತಾಡ್ತಾನೆ. ನಾವ್ ಅನ್ಕೊಂಡ ಹಾಗೆ ಕೇವಲ ಆ ಸಾಧಕರಿಗೆ ಮಾತ್ರ, ಅಂದ್ರೆ ದೇವಾನುದೇವತೆಗಳಿಗೆ ಮಾತ್ರ ಭಗವಂತನ ಅರಿವು ಬರುವಂಥದ್ದು, ದರ್ಶನ ಸಿಗುವಂಥದ್ದು. ಆ ಹೌದು, ಅವರಿಗೆ ಅವರು ಕೂಡ ಕಷ್ಟಪಟ್ಟಿದ್ದಾರೆ ಅನ್ನುವ ಕಾರಣಕ್ಕಾಗಿ ಭಗವಂತ ಅವರಿಗೆ ದರ್ಶನ ಕೊಡ್ತಾನೆ. ಆದರೆ ಅವರಿಗಿಂತ ಹೆಚ್ಚು ಭಗವಂತನಿಗೆ ಪ್ರಿಯರಾದವರು ಇನ್ನೂ ಕಷ್ಟದಲ್ಲಿರುವವರು. ಅವರನ್ನ ಹೆಚ್ಚು ತನ್ನ ಹತ್ತಿರಕ್ಕೆ ಕರೆದುಕೊಳ್ಳುವ ಆಲೋಚನೆಯನ್ನು ಭಗವಂತ ಮಾಡ್ತಾನೆ ಇರ್ತಾನೆ. ದುರ್ಬಲನಾದಂತಹ ವ್ಯಕ್ತಿ ಭಗವಂತನನ್ನು ಹೇಗೆ ಪೂಜಿಸಬಲ್ಲ? ಅದಕ್ಕೆ ದುರ್ಬಲೈಸ್ತ್ವಂ ಪೂಜಯಿತು ಅಶಕ್ಯ ಮಹತ್ವಾದಿ ಮಹತ್ವಾದಿತ್ಯಾಶಂಕ್ಯ ಆಹ ಪತ್ರಂ. ಮಾಹಾತ್ಮ್ಯಪೂರ್ಣನಾದಂತಹ ಎತ್ತರದ ವ್ಯಕ್ತಿತ್ವವುಳ್ಳ ಭಗವಂತನನ್ನ ದುರ್ಬಲನಾದಂತಹ ವ್ಯಕ್ತಿಯೊಬ್ಬ ಆಶ್ರಯಿಸಿ ಪೂಜಿಸುವುದು ಅಸಾಧ್ಯ ಅನ್ನುವ ಭಯ ಬೇಡ, ಆ ಆಶಂಕೆ ದೂರ ಹೋಗ್ಲಿ ಅಂತ ತಿಳಿಸ್ಲಿಕ್ಕೋಸ್ಕರನೇ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನ. ಪತ್ರ, ಪುಷ್ಪ, ದೇವರತ್ರ ಹೋಗುವಾಗ ನಾವು ನೋಡಿ ಎಲ್ಲ ಏಕವಚನದಲ್ಲಿದೆ. ಪತ್ರಂ ಒಂದು ತುಳಸಿಯ ದಳ ಸಾಕು, ಪುಷ್ಪಂ ನಾವೇ ನೆಟ್ಟು ಬೆಳೆಸಿದ ಗಿಡದ ಒಂದು ಹೂವು ಸಾಕು, ಫಲಂ ನಮಗೆ ಎಲ್ಲೋ ಯಾರೋ ಕೊಟ್ಟರು ಉಪಯೋಗಿಸಿ ಅಂತ ನಮಗೆ ಅದನ್ನ ನೈವೇದ್ಯ ಮಾಡಿ ತಿನ್ಬೇಕು ಅಂತ ಅನ್ನಿಸ್ತು, ಆಗ ದೇವರ ಮುಂದೆ ಅದನ್ನೇ ಇಟ್ಟೆವು. ನಾವೇ ಕೊಂಡು ತರುವಷ್ಟು ಬೆಳೆದು ನೀಡುವಷ್ಟು ಸರಳರಲ್ಲ ಅಥವಾ ಸಫಲರಲ್ಲ, ಅದಕ್ಕೋಸ್ಕರ ಫಲಂ. ಕೊನೆಗೆ ಅದು ಇಲ್ವಾ, ತೋಯಂ, ನೀರನ್ನಾದ್ರೂ ಕುಡಿಯುವುದಕ್ಕೋಸ್ಕರ ನಾವು ಯಾರಿಂದಲೋ ಕೈಚಾಚಿ ಪಡೀತೇವಲ್ವಾ, ಅದನ್ನೇ ಯೋಮೇ ಭಕ್ತ್ಯಾ ಪ್ರಯಚ್ಛತಿ, ಯಾರು ನನಗೆ ಅತ್ಯಂತ ಭಕ್ತಿಯಿಂದ ಸಮರ್ಪಿಸುತ್ತಾರೋ, ಯೋಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ, ಅಂತವರ ಭಕ್ತಿಯ ಕಾಣಿಕೆಯನ್ನು ನಾನು ಭಕ್ತ್ಯುಪಹೃತಂ ಭಕ್ತ್ಯಾ ಯಃ ಪ್ರಯಚ್ಛತಿ ತತ್ ಭಕ್ತ್ಯುಪಹೃತಂ ತತ್ಫಲಂ ತತ್ತೋಯಂ ತತ್ ತದ್ ತತ್ ಪತ್ರಂ ತತ್ ಪುಷ್ಪಂ ತತ್ ಸರ್ವಮಪಿ ಅಶ್ನಾಮಿ. ಹೇಗೆ? ಪ್ರಯತಾತ್ಮನಃ ತದ್ಯುಪಹೃತಂ ಭಕ್ತ್ಯುಪಹೃತಂ ಪ್ರಯತಾತ್ಮನಃ ನಿರಂತರ ಭಗವಂತನ ಸೇವೆಗಾಗಿ ಹಾತೊರೆದು ಪ್ರಯತ್ನಶೀಲನಾಗಿ ಭಗವಂತನೇ ತನ್ನ ನಿಯಾಮಕ, ಅವನ ಅಡಿಯಲ್ಲೇ ನನ್ನ ಬದುಕು ಸುಖವಾಗಿ ಸಾಗಬೇಕು, ಅವನೇ ನನಗೆ ಮಾರ್ಗದರ್ಶಕ, ಭಕ್ತಿಯಿಂದಲೇ ನಾನು ತುಷ್ಟನಾಗ್ತೇನೆ ಅಂತನ್ನುವ ಭಗವಂತನ ಮಾತನ್ನ ಮನಸ್ಸಿನಲ್ಲಿ ದೃಢವಾಗಿ ನಂಬಿ ಆ ವಿಷಯದಲ್ಲಿ ಎಂದೂ ಕೊರತೆ ಉಂಟಾಗದಂತೆ, ಪುಷ್ಪದಲ್ಲಿ ಸ್ವಲ್ಪ ಕೊರತೆ ಆಗ್ಬೋದು, ಹೂವಿನಲ್ಲಿ ನಾವು ಅಂದುಕೊಂಡ ಹೂ ತರ್ಲಿಕ್ಕಾಗದೇ ಇರ್ಬೋದು, ಅಂಥದ್ದನ್ನು ಬೆಳೆಸಿಕೊಡ್ಲಿಕ್ಕಾಗದೇ ಇರ್ಬೋದು, ಆದ್ರೆ ಅದ್ ಅದರ ಹಿಂದೆ ಇರುವ ಭಕ್ತಿ ಶುದ್ಧವಾದ್ರೆ, ಪ್ರಾಮಾಣಿಕವಾದ್ರೆ, ಮನಪೂರ್ವಕವಾಗಿ ದೇವರೇ ನಿನಗೆ ಇದನ್ನು ಹೊರತುಪಡಿಸಿ ಕೊಡ್ಲಿಕ್ಕೆ ನಿಜವಾಗಿಯೂ ನನ್ನ ಹತ್ರ ಏನಿಲ್ಲ ಅನ್ನುವ ಮಾತಿನ ಮೂಲಕ ಅವನನ್ನ ಪ್ರಾರ್ಥಿಸಿದ್ರೆ ಅವನು ಖಂಡಿತ ಸ್ವೀಕಾರ ಮಾಡ್ತಾನೆ. ಬಹಳ ಜನಕ್ಕೆ ಅಯ್ಯೋ ದೇವರಿದ್ದಾನೆ ಇಲ್ಲೋ, ನಾವೇನೋ ನೈವೇದ್ಯ ಅಂತೀವಿ, ತಗೊಳ್ತಾನೋ ಇಲ್ವೋ, ನಿನ್ ಚಿಂತೆ ಬೇಡ, ನೀನ್ ಕೊಡೋದಷ್ಟೇ ಯೋಚನೆ. ಅವನು ಹೇಗ್ ತಗೋತಾನೆ, ತಗೋತಾನ ಇಲ್ವಾ, ಎಲ್ ತಗೋತಾನೆ, ಏ ಯಾವ್ದಕ್ಕೋಸ್ಕರ ಅವನಿಗೆ ಬೇಕು, ಅವನಿಗೆ ಹೊಟ್ಟೆ ತುಂಬುದಾದ್ರೆ ನಾವೇ ದೊಡ್ಡವರಾದ್ವಲ್ಲ, ಈ ತರ ಚಿಂತನೆ ಬಂದ್ರೆ ತಪ್ಪಲ್ಲ. ಅದಕ್ಕೆ ಉತ್ತರ ಸಿಕ್ಕಿದ ಮೇಲೂ ಅದೇ ತರ ಜಿಜ್ಞಾಸೆಯಲ್ಲಿ ಬೀಳ್ಬಾರ್ದು. ಭಗವಂತನಿಗೆ ಕೊಡ್ಬೇಕಾದ್ ನನ್ನ ಕರ್ತವ್ಯ. ಯಾಕೆಂದ್ರೆ ನಾನೀಗ ಏನ್ ತಂದಿದ್ದೇನೆ ಅದು ನಾನೇನ್ ಸೃಷ್ಟಿ ಮಾಡಿದ್ದಲ್ಲ, ಯಾರೋ ತಂದಿಟ್ಟದ್ದು. ಅದು ಯಾರೋ ಅಂತಂದ್ರೆ ಯಾರೋ ಅಲ್ಲ, ಭಗವಂತನೇ. ಹಾಗಾಗಿ ಅವನದ್ದನ್ನೇ ಅವನಿಗೆ ನಾನು ಒಪ್ಪಿಸ್ತಾ ಇದ್ದೇನೆ ಎನ್ನುವ ಎಚ್ಚರ ಇರುವುದೇ ಭಕ್ತಿ. ನಾವು ದೇವರಿಗೆ ಉದ್ಧಾರ ಮಾಡುವುದಕ್ಕೋಸ್ಕರ ಬೇಕಾದಷ್ಟು ಕೊಡ್ತೀವಿ ಅನ್ನೋದು ದಡ್ಡತನ. ಹಾಗಾಗಿ ಭಗವಂತನ ಪ್ರಜ್ಞಾಪೂರ್ವಕವಾದಂತಹ ಪೂಜೆ ಏನಿದೆ, ಭಕ್ತಿಯಿಂದ ಕೂಡಿದಾಗ ನಿಜವಾಗಿಯೂ ಭಗವಂತ ನಾವು ಕೊಟ್ಟ ಅಲ್ಪವನ್ನು ಕೂಡ ಅಥವಾ ಸ್ವಲ್ಪವನ್ನು ಕೂಡ ಅತ್ಯಂತ ಮಹತ್ತಾಗಿ ತೆಗೆದುಕೊಳ್ತಾನೆ. ಆದ್ರೆ ಒಂದು ನತು ಅವಿಹಿತ ಪತ್ರಾದಿ, ಹಾಗಂತ ಹೇಳಿ ಸಿಕ್ಕಿ ಸಿಕ್ಕಿದ್ದೆಲ್ಲ ಕೊಡ್ತೇನೆ, ಏನೇನು ಬಣ್ಣಗೆಟ್ಟದ್ದು, ರೂಪಗೆಟ್ಟದ್ದು, ಆ ವಾಸನೆ ಹೊಡೆಯುವಂಥದ್ದು ಇಲ್ಲ. ಶಾಸ್ತ್ರದಲ್ಲಿ ಇಂಥ ಪುಷ್ಪಗಳನ್ನ ದೇವರಿಗೆ ಒಪ್ಪಿಸ್ಬೇಕು, ಇಂಥ ಪುಷ್ಪಗಳಿಗೆ ನಿಷೇಧ ಅನ್ನೋದನ್ನ ಹೇಳಿದ್ದಾರೆ. ಅವಿಹಿತ ಪತ್ರಗಳನ್ನ, ಅವಿಹಿತ ಪುಷ್ಪಗಳನ್ನ ಸ್ವೀಕರಿಸುವುದಿಲ್ಲ. ಹೊಗೆ ಸೊಪ್ಪು ಅದು ಒಂದು ಸೊಪ್ಪೆ, ಪತ್ರಂ ಅಂತ ಹೇಳಿ ದೇವರಿಗೆ ನಾನೊಂದು ತಂಬಾಕು ಸೇವನೆ ಮಾಡಿಸ್ತೇನೆ ಅಂದ್ರೆ ತಗೊಳ್ಳಲ್ಲ. ಯಾವುದು ನಮ್ಮ ಆರೋಗ್ಯಕ್ಕೆ ಕಾರಣವಲ್ವೋ, ಅನಾರೋಗ್ಯಕ್ಕೆ ಕಾರಣವೋ, ಮತ್ತು ಆರೋಗ್ಯ ಅಂದ್ರೆ ದೈಹಿಕವಾದದ್ದು ಮಾತ್ರ ಅಲ್ಲ, ಮಾನಸಿಕವಾದದ್ದನ್ನು ಸೇರಿಸಿ ಅವ್ರು ಇಟ್ಕೊಳ್ತಾರೆ. ಇಲ್ಲ ರೀ ತುಂಬಾ ವಿಟಮಿನ್ ಇದೆ, ತುಂಬಾ ಆರೋಗ್ಯ ಬರುತ್ತೆ, ಹಾಗೆ ಹೀಗೆ ಅಂತೆಲ್ಲ ನಾವು ಮಾತಾಡಿದ್ರೆ ಅವ್ರು ಹೇಳ್ತಾರೆ ನಿಮ್ಮ ಮನಸ್ಸು ಮುಖ್ಯಪ್ಪ ನನಗೆ ಸಾಧನೆಯಲ್ಲಿ, ಕೇವಲ ದೇಹದ ಬಗ್ಗೆ ಅದರಲ್ಲಿ ಇಷ್ಟು ಪ್ರೋಟೀನ್ ಇದೆ, ಅಷ್ಟು ವಿಟಮಿನ್ ಇದೆ, ಇನ್ನೊಂದಿದೆ, ಮಣ್ ಮತ್ತೊಂದಿದೆ, ಅದೆಲ್ಲ ಇರ್ಲಿ, ಅದು ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರುತ್ತಾ, ಹಾಗಾದ್ರೆ ಅದನ್ನ ಪಕ್ಕಕ್ಕಿಡಿ, ಅದು ವಿಹಿತ ಅಲ್ಲ ಅಂದ್ಮೇಲೆ ಅದನ್ನ ಒಪ್ಪಿಸ್ಲಿಕ್ಕೆ ಬರಬೇಡಿ. ಅದು ಪತ್ರವಾಗ್ಲಿ, ಪುಷ್ಪವಾಗ್ಲಿ, ಫಲವಾಗ್ಲಿ, ನೀರಾಗ್ಲಿ, ಯಾವುದೇ ಆದ್ರೂ ಕೂಡ ಅವಿಹಿತವಾದದ್ದನ್ನು ಒಪ್ಪಿಸ್ಲಿಕ್ಕಿಲ್ಲ. ಒಪ್ಪಿಸ್ಲಿಕ್ಕಿಲ್ಲ ಅಂದ್ರೆ ಅದು ಆಕ್ಷೇಪ ಮಾಡಿ ಜೋರ್ ಮಾಡಿ ಹೇಳ್ತಿಲ್ಲ. ನಿಮ್ಗೆ ಯಾವ ತರದ ಜೀವನದ ಬೆಳವಣಿಗೆ ಬೇಕೋ ಅಂಥ ಪದಾರ್ಥಗಳನ್ನ ಭಗವಂತ ಸ್ವೀಕರಿಸಿ ಕೊಡುವಂಥದ್ದು. ಹಾಗಾಗಿ ಅವಿಹಿತ ಪತ್ರಾದಿ ನ ತಸ್ಯ ಅಪರಾಧತ್ವೇನೋಕ್ತೇಹೆ ವರಾಹಾದೌ ವಾರಾಹಾದೌ ವಾರಾಹ ಪುರಾಣದಲ್ಲಿ ಅಂದ್ರೆ ವರಾಹ ಪುರಾಣದಲ್ಲಿ ಆ ಅಪರಾಧ ಸ್ತೋತ್ರ ಅಥವಾ ಅಪರಾಧ ಮಾತುಗಳ ಒಂದು ಪಟ್ಟಿಯನ್ನ ಮಾಡಿದ್ದಾರೆ. ಅಲ್ಲಿ ಇದು ಅಪರಾಧ, ದೇವರಿಗೆ ಇಂಥವು ಕೊಡಬಾರ್ದು, ಇಂಥ ಪುಷ್ಪ ಕೊಡಬಾರ್ದು, ಇಂಥ ಪತ್ರ ಅಥವಾ ಫಲ ಅಥವಾ ಇನ್ನೇನೇ ದ್ರವ್ಯಗಳನ್ನ ನಿವೇದಿಸುವಾಗ ಇದು ದೇವರಿಗೆ ಕೊಡಬಾರ್ದು. ದೇವರಿಗೆ ಕೊಡಬಾರ್ದು, ದೇವರಿಗೆ ಯಾವುದರಿಂದಲೂ ಏನೂ ಆಗುದಿಲ್ಲ. ನಾವು ಯಾವುದನ್ನು ಉಪಯೋಗಿಸಬಾರ್ದು ಅದನ್ನು ದೇವರಿಗೆ ಕೊಡಬಾರ್ದು ಅಂತ ಅಷ್ಟು. ದೇವರಿಗೆ ಅವಿಹಿತ ಅಲ್ಲ, ದೇವರಿಗೆ ಅಪಾಯಕ್ಕೆ ಕಾರಣವಾಗುವ ಪತ್ರಗಳು ಅಂತ ಅನ್ನಿಸ್ಕೊಳ್ಬೇಕು ಅನ್ಬೇಕಾಗಿಲ್ಲ ನಾವು. ದೇವರಿಗೆ ಈ ಹೂ ಸೇರಿಸಿದ್ರೆ ಮೂಗು ಉರಿದೋಗುತ್ತೆ, ಅದಕ್ಕೋಸ್ಕರ ದೇವರು ಬೇಡ ಹೇಳ್ತಾನೆ. ದೇವರಿಗಲ್ಲ ಸಮಸ್ಯೆ, ನಮಗೆ ಯಾವುದು ಅನಾನುಕೂಲವೋ ಅದನ್ನ ಬಿಟ್ಟು ಬಿಡಬೇಕು. ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂಚ, ನಾನು ಭಕ್ತಿಯಿಂದಲೇ ತುಷ್ಟ, ನನಗೆ ನೀವು ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಿ ಅನ್ನೋದು ಮುಖ್ಯ ಅಲ್ಲ, ಭಕ್ತ್ಯಾ ಪ್ರಯಚ್ಛತಿ. ಯಾಕೆಂದ್ರೆ ಆರಂಭದಲ್ಲೇ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂ ಅಂತ ಭಾರತದ ಆರಂಭದ ಪದ್ಯವೇ ಹಾಗೆ. ಏತಾವಾನೇವ ಲೋಕೇಸ್ಮಿನ್ ಪುಂಸಸ್ವಾರ್ಥ ಪರಸ್ಮೃತ ಏಕಾಂತ ಭಕ್ತಿರ್ಗೋವಿಂದೇ ಯತ್ ಸರ್ವತ್ರ ಆತ್ಮದರ್ಶನಂ ಇತಿ ಭಾಗವತೆ. ಪ್ರಯತಾತ್ಮನಃ ಅಂದಾಗ ಯಾವ ರೀತಿ?
ಲೋಕೆ ಅಸ್ಮಿನ್ ಪುಂಸಃ ಸ್ವಾರ್ಥ ಪರಸ್ಮೃತಃ, ಎಲ್ಲರೂ ತಮಗೋಸ್ಕರ ಏನೋ ಮಾಡ್ಕೊಳ್ಬೇಕು ಅಂತ ಹೊರಡ್ತಾ ಇರ್ತಾರೆ. ಆದ್ರೆ ಏಕಾಂತ ಭಕ್ತಿ ಅನ್ನೋದೇನು ಅಂದ್ರೆ ಎಲ್ಲ ಕಡೆಯೂ ಭಗವಂತನನ್ನ ಭಕ್ತ್ಯುಪಹೃತ ಅಂದ್ರೆ ಪ್ರತಿಯೊಂದು ಪದಾರ್ಥವನ್ನ ಕೆಲಸವನ್ನು ಕೂಡ ಮಾಡುವಾಗ್ಲೂ ಅದನ್ನ ಭಗವಂತನಿಗೆ ಒಪ್ಪಿಸುವ ಎಚ್ಚರ ಇದ್ರೆ ಅದು ಏಕಾಂತ ಭಕ್ತಿ ಅಂತ ಅನಿಸ್ಕೊಳುತ್ತೆ. ಯಾವತ್ತು ವರ್ಷಕ್ಕೊಂದು ದಿವಸ ದೇವರ ಮುಂದೆ ಬಂದು ಇದು ನನ್ನ ಕೆಲಸ ಅಂತ ಭಾವಿಸುವಷ್ಟು ದಡ್ಡರಾಗ್ಬಾರದು ಅಂತ. ಆ ಇಷ್ಟು ಇವತ್ತು ನೋಡಿ, ನಾಳೆ ಮತ್ತೆ ಸಿಗೋಣ. ಬಹುಶಃ ಇನ್ನು ದಿನ ಏಳು ಗಂಟೆ ತನಕ ಆಗತ್ತೆ. ಆಮೇಲೆ ಎಂಟ್ ಏಳು ಕಾಲಕ್ಕೆ ಮುಂದಿನ ತರಗತಿ. ನಾನು ಮತ್ತೆ ವ್ಯತ್ಯಾಸ ಏನಾದ್ರೂ ಇದ್ರೆ ತಿಳಿಸ್ತೇನೆ. ಏಳು ಗಂಟೆಗೆ ಮುಗಿಯತ್ತೆ. ನಾಳೆ ಆರೂವರೆಗೆ ಶುರು ಮಾಡೋಣ. ಒಂಚೂರು ಇವತ್ತು ತಡ ಆಯ್ತು, ಒಂದು ಏಳು ಎಂಟು ನಿಮಿಷ. ಮತ್ತೆ ಏಳು ಕಾಲು ಅಷ್ಟೊತ್ತಿಗೆ ಮುಂದಿನ ಪಾಠಕ್ಕೆ ಸಿಗೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು.